ನಾನು ಬರಂಗೆ ಇಲ್ಲ ಆದರೂ ಈ ಒಂದು ಐತಿಹಾಸಿಕ ಕಾರ್ಯಕ್ರಮ ಇದರ ಇತಿಹಾಸ ತಿಳಿದು ಎರಡು ಮೂರು ಸಂದರ್ಭದಲ್ಲಿ ಶ್ರೀಗಳು ಬರಬೇಕು ಅಂತೇಳಿ ನನ್ನನ್ನು ಕರೆದಿದ್ರು ನಾನು ಬರಕ್ ಆದರೆ ಆದ್ರೆ ನಂದೇ ಆದಂತ ಕಾರ್ಯಕ್ರಮ ವಿಧಾನಸಭೆ ನಡೀತಾ ಇದೆ ಮಧ್ಯದಲ್ಲಿ ನಮ್ಮ ಕನಕ್ಪುರದಲ್ಲಿ ಕನಕೋತ್ಸವ ನಡೀತಾ ಇದೆ ಒಂದು ಐದು ದಿನದ ಕಾರ್ಯಕ್ರಮ ಈ ಮಧ್ಯದಲ್ಲೂ ಕೂಡ ಬರಬೇಕು ಅಂತ ಹೇಳಿ ನಾನು ಇಲ್ಲಿಗೆ ಬಹಳ ಅಭಿಮಾನ ಪೂರ್ವಕವಾಗಿ ಬಂದಿದ್ದೇನೆ ಈ ಒಂದು ಭವ್ಯವಾದಂತ ಈ ಒಂದು ಸರ್ವಧರ್ಮ ಸಭೆಯನ್ನ ನೋಡಿ ಶ್ರೀಗಳು ಇಲ್ಲಿ ಸರ್ವಧರ್ಮ ಗ್ರಂಥಗಳನ್ನು ಕೂಡ ಇಲ್ಲಿ ಇಟ್ಟಿದ್ದಾರೆ ದೀಪ ಬೆಳಕ್ತಾ ಇದೆ ಬಹಳ ಸಂತೋಷದಿಂದ ಈ ಜ್ಯೋತಿ ಕೂಡ ಬಹಳ ಒತ್ತಾಗಿದೆ ಇದನ್ನು ಬೆಳಗಿಸಿ ಇದು ಕೂಡ ಇಲ್ಲಿ ಈ ತರಡಬಾಳು ಹುಣ್ಣಿಮೆಯಲ್ಲಿ ಬೆಳಕನ್ನು ನಾವು ಕಾಣ್ತಾ ಇದ್ದೇವೆ ನಾನು ಇದನ್ನು ನೋಡಿದ್ರೆ ಈ ಭವ್ಯವಾದಂತಹ ಸಭೆ ನೋಡಿದ್ರೆ ಪುರಂದರ ದಾಸರದ ಒಂದು ಮಾತು ನನಗೆ ಬರ್ತದೆ ಇದು ಭಾಗ್ಯ ಇದು ಭಾಗ್ಯ ಇದು ಭಾಗ್ಯವಯ ಪದ ಬಾಭನ ಪಾದ ಭಜನೆ ಪರಮ ಸುಖವಯ್ಯ ಅಂತೇಳಿ ಇಂಥ ಒಂದು ಪವಿತ್ರವಾದಂತಹ ಸಭೆಯಲ್ಲಿ ಪಾಲ್ಗೊಂಡಿದ್ದೆ ನನ್ನ ಭಾಗ್ಯ ನನ್ನ ಭಾಗ್ಯ ನನ್ನ ಭಾಗ್ಯ ಅಂತೇಳಿ ನಾನು ಭಾವಿಸ್ಕೊಂಡಿದ್ದೇನೆ ಬಂದ ತಕ್ಷಣ ನಮ್ಮ ಪೌಲನಾರವರು ಮಾತಾಡ್ತಾ ಇದ್ರು ಫಾದರ್ ಅವರು ಮಾತಾಡಿದ್ರು ಲಕ್ಷ್ಮಿ ಅವರು ಹೆಬ್ಬಾಳ್ಕರ್ ಅವರು ಕೂಡ ಮಾತಾಡಿದ್ರು ನನಗೆ ಶ್ರೀಗಳು ಮಾತಾಡ್ ಕೇಳಬೇಕು ಅನ್ನೋದು ನನಗೆ ಆಸೆ ನೋಡೋಣ ಆದರೆ ಈ ಸಭೆ ನೋಡಿದ್ರೆ ಧರ್ಮ ಯಾವುದಾದರೂ ತತ್ವ ಒಂದೇ ನಾಮ ನೂರಾದರೂ ದೈವ ಒಂದೇ ಪೂಜೆ ಯಾವುದಾದರೂ ಭಕ್ತಿ ಒಂದೇ ಕರ್ಮ ಹಲವಾದರೂ ನಿಷ್ಠೆ ಒಂದೇ ದೇವನೊಬ್ಬ ನಾಮ ಹಲವು ಇದರಲ್ಲಿ ನಂಬಿಕೆಯನ್ನು ಇಟ್ಕೊಂಡು ಇಂಥ ಒಂದು ಪವಿತ್ರವಾದಂಥ ಸಭೆಯಲ್ಲಿ ನಾವೆಲ್ಲ ಕೂಡ ಸೇರಿದ್ದೇವೆ ನಾನು ಗಂಗಾಧರ ಅಜ್ಜನ ಶಿಷ್ಯ ಅವರ ತ ಮಾತು ಮಾನವ ಧರ್ಮಕ್ಕೆ ಜಯವಾಗಲಿ ಧರ್ಮದಿಂದಲೇ ವಿಶ್ವಕ್ಕೆ ಶಾಂತಿ ಎನ್ನುವ ಒಂದು ಸಂದೇಶವನ್ನು ಪಾಲನೆ ಮಾಡಿಕೊಂಡು ನಾವೆಲ್ಲ ಇಲ್ಲಿ ಬರ್ತಾ ಇದ್ದೇವೆ ಇವತ್ತು ಶ್ರೀಗಳ ಒಂದು ಆಚಾರ ವಿಚಾರ ಹುಣ್ಣಿಮೆ ಎಂದರೆ ಬೆಳಕು ಈ ಹುಣ್ಣಿಮೆ ಎಂದರೆ ಭರವಸೆ ಈ ಹುಣ್ಣಿಮೆ ಎಂದರೆ ಬದಲಾವಣೆ ಇದು ತರಬಾಳು ಹುಣ್ಣಿಮೆಯ ಮಹೋತ್ಸವದಲ್ಲಿ ಎಲ್ಲ ಸಮಾಜಕ್ಕೂ ಬೆಳಕು ಸಿಗಬೇಕು ಅನ್ನೋ ಒಂದು ಚಿಂತನೆ ಇಟ್ಕೊಂಡು ಶ್ರೀಗಳು ಏನು ಈ ಕಾರ್ಯಕ್ರಮವನ್ನು ಪ್ರತಿ ವರ್ಷ ನಡ್ಕೊಂಡು ಬರ್ತಾ ಇದ್ದಾರೆ ಇದು ಮಾನವ ಧರ್ಮಕ್ಕೆ ಎಲ್ಲ ವರ್ಗಕ್ಕೂ ಕೂಡ ಈ ಧರ್ಮವನ್ನು ಉಳಿಸ್ಕೊಂಡು ಹೋಗ್ಬೇಕು ನಮ್ಮ ಹಿರಿಯರು ಹೇಳ್ದಂಗೆ ಮನೆ ಹುಷಾರ ಹುಷಾರು ಮಠ ಹುಷಾರು ಅಂತೇಳಿ ನಮ್ಮ ನಮ್ಮ ಧರ್ಮಗಳು ನಮ್ಮ ನಮ್ಮ ಪೀಠಗಳನ್ನು ನಾವು ರಕ್ಷೆಯನ್ನು ಮಾಡ್ಕೊಳ್ಬೇಕಾದ್ದು ನಮ್ಮೆಲ್ಲರ ಕರ್ತವ್ಯ ಕೂಡ ಇವತ್ತು ಇದೆ ನಾವು ತಾಯಿನ ನೆನೆಸ್ಕೊಳ್ತೇವೆ ತಾಯಿ ಬಗ್ಗೆ ಫಾದರ್ ಅವರು ಮಾತಾಡ್ತಾ ಇದ್ರು ಅಮ್ಮನ ನೆನಪು ಪ್ರೀತಿಯ ಮೂಲ ಗುರುವಿನ ನೆನಪು ಭಕ್ತಿಯ ಮೂಲ ಗುರುವಿನ ನೆನಪು ಜ್ಞಾನವೇ ಮೂಲ ದೇವರ ನೆನಪು ಭಕ್ತಿಯ ಮೂಲ ಈ ಮೂರರ ನೆನಪು ಮನುಷ್ಯತ್ವ ಮೂಲ ಮನುಷ್ಯತ್ವ ಮೋಕ್ಷಕ್ಕೆ ಮೂಲ ಕೊನೆಗೆ ಮೋಕ್ಷ ಪಡಿಬೇಕು ಅನ್ನೋ ದೃಷ್ಟಿಯಿಂದ ಇಷ್ಟು ಸಾವಿರಾರು ಜನ ಲಕ್ಷಾಂತ ಜನ ಬಂದು ಗುರುಗಳ ಆಶೀರ್ವಚನ ಕೇಳಿ ಊಟ ಇಲ್ಲದೆ ಹೋದ್ರು ಕೂಡ ಮನಸ್ಸಿಗೆ ನೆಮ್ಮದಿ ಸಿಗ್ಬೇಕು ನಾವು ಕೂಡ ದೈವತ್ವಕ್ಕೆ ಹೋಗಬೇಕು ನಮ್ಮ ಬದುಕಿನಲ್ಲಿ ಏನಾದ್ರು ಒಂದು ಸಾಧನೆ ಮಾಡಬೇಕು ಅಂತೇಳಿ ತಾವೆಲ್ಲ ಇಲ್ಲಿ ಬಂದು ಕೂತಿದ್ದೀರಿ ನಾನು ಯಾವಾಗಲೂ ಒಂದು ಮಾತು ಹೇಳ್ತಾ ಇರ್ತೀನಿ ಮನುಷ್ಯನ ಹುಟ್ಟು ಆಕಸ್ಮಿಕವಾದ್ದು ಸಾವು ಅನಿವಾರ್ಯ ಜನನ ಉಚಿತ ಮರಣ ಖಚಿತ ಅಂತೇಳಿ ನಾನು ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂದ್ರೆ ಶ್ರೀಗಳು ಈ ಪೀಠ ಏನಿದೆ ಎಲ್ಲೆಲ್ಲಿ ಇಂಥ ಒಂದು ಮಹೋತ್ಸವಗಳನ್ನ ಮಾಡ್ತಾರೆ ಯಾವ್ದಾದ್ರು ಸಂದರ್ಭದಲ್ಲಿ ಅವರು ಬದುಕಿನಲ್ಲಿ ಧರ್ಮದ ಪ್ರಚಾರ ಅಲ್ಲದೆ ಇವತ್ತು ಗಂಗೆಗೋಸ್ಕರ ಗಂಗಾ ಜಲವನ್ನ ಈ ದಿ ಅವರ ಎಲ್ಲ ಭಾಗದಲ್ಲೂ ಕೂಡ ಅನೇಕ ಸಂದರ್ಭದಲ್ಲಿ ನಾನು ಅವ್ರ ಹತ್ರ ಮಾತಾಡಿದಾಗ ನನಗೇನು ಬೇಕಾಗಿಲ್ಲ ಜನರಿಗೆ ಉದ್ಯೋಗ ಕೊಡಬೇಕು ರೈತರ ಬದುಕನ್ನು ಹೆಚ್ಚಿಗೆ ಮಾಡಬೇಕು ಕೆರೆಗಳ ತುಂಬಬೇಕು ನೀರಾವರಿ ಹೆಚ್ಚಿಗೆ ಆಗಬೇಕು ಇದು ಅವರ ಮೂಲ ಸಂದೇಶ ಕೂಡ ಇವತ್ತು ಹಾಕಿತ್ತು ನನಗೆ ಶಾಲೆ ವಿಚಾರ ಬೇಕಾಗಿಲ್ಲ ಈ ಒಂದು ಪೇಪರ್ ನೋಡದೆ ಅವ್ರ ಮುಂದೆ ಇತ್ತು ನಮ್ಮ ಮಕ್ಕಳು ಉದ್ಯೋಗಿಗಳಾಗಕ್ಕಿಂತ ಮುಂಚಿತವಾಗಿ ರೈತರ ಮಕ್ಕಳಾಗಿ ಬದುಕಬೇಕು ಅನ್ನೋದು ಅವರ ಚಿಂತನೆ ಅಂದ್ರೆ ಭೂಮಿಯಲ್ಲಿರುವಂಥ ಸಂಪತ್ತನ್ನು ಬೆಳೆದು ಈ ರಾಷ್ಟ್ರಕ್ಕೆ ಬದುಕಿಗೆ ನಿಮ್ಮ ಬದುಕನ್ನು ಕಟ್ಕೊಳ್ಬೇಕು ಅನ್ನೋ ಒಂದು ಸಂದೇಶವನ್ನ ಅವರು ಎತ್ತಿ ಇವತ್ತು ಸಾರ್ತಾ ಇದ್ದಾರೆ ಇವತ್ತು ನಾವೆಲ್ಲ ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಸೇರಿದ್ದೇವೆ ಶ್ರೀಗಳು ಇತಿಹಾಸ ಕೇಳಿದ್ದೇನೆ ನ್ಯಾಯಾಲಯ ನಡೆಸ್ತಾ ಇದ್ದಾರೆ ಕೋರ್ಟ್ ಅನ್ನು ನಡೆಸ್ತಾ ಇದ್ದಾರೆ ಅಂತ ಈ ಜಗತ್ತಲ್ಲೂ ಕೂಡ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲೂ ಕೂಡ ನಮ್ಮ ಧರ್ಮದ ಪೀಠದಿಂದ ನ್ಯಾಯಾಲಯ ನಡೀತಾ ಇದೆ ಅಂದರೆ ಅದು ಅಷ್ಟು ಸುಲಭದಲ್ಲ ಮರಕ್ಕೆ ಮನುಷ್ಯನಿಗೆ ಮರಕ್ಕೆ ಬೇರೆ ಎಷ್ಟು ಮುಖ್ಯನೋ ಹಂಗೆ ಮನುಷ್ಯನಿಗೆ ನಂಬಿಕೆ ಕೂಡ ಮುಖ್ಯ ಹಂಗೆ ಇವತ್ತು ನಾವೆಲ್ಲ ಕೂಡ ನಮ್ಮ ಜನ ಇವತ್ತು ನಂಬಿಕೆಯನ್ನು ಉಳಿಸ್ಕೊಂಡು ಇವತ್ತು ಶ್ರೀಗಳ ಮಾರ್ಗದರ್ಶನದಲ್ಲಿ ಅನೇಕರು ನಾವೆಲ್ಲ ಇದನ್ನ ಕಾಪಾಡ್ಕೊಂಡು ಹೋಗ್ತಾ ಇದ್ದೀವ್ರಲ್ಲ ಇದು ಬಹಳ ಮುಖ್ಯ ಬೇರಿಲ್ಲ ಅಂದ್ರೆ ಮರ ಉಳಿಲಿಕ್ಕೆ ಸಾಧ್ಯ ಇಲ್ಲ ಹಂಗೆ ನಂಬಿಕೆ ಇಲ್ಲ ಅಂದ್ರೆ ಸಂಬಂಧಗಳು ಕೂಡ ಉಳಿಲಿಕ್ಕೆ ಸಾಧ್ಯ ಇಲ್ಲ ಆ ನಂಬಿಕೆಯಿಂದನೇ ಇವತ್ತು ನೀವೆಲ್ಲ ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಇಂಥ ಒಂದು ಐತಿಹಾಸಿಕವಾದಂಥ ಧರ್ಮದ ಸಭೆಗೆ ಧರ್ಮದ ಸಮಾವೇಶಕ್ಕೆ ಒಂದು ವಾರಗಳ ಕಾಲ ಇಲ್ಲಿ ಬಂದು ರಾತ್ರಿ ಹಗಲು ಇಲ್ಲಿ ಕೂತ್ಕೊಂಡು ಇಂಥ ಒಂದು ಪವಿತ್ರವಾದಂಥ ಪಾಲ್ಗೊಂಡು ತಾವು ಕೂಡ ಧನ್ಯರಾಗ್ತಾ ಇದ್ದೀರಿ ಇದು ಬಹಳ ಸಂತೋಷವಾದಂಥ ವಿಚಾರ ಉಳಿಪೆಟ್ಟು ಬೆಳೆದೇ ಯಾವ ಕಲ್ಲು ಕೂಡ ಶಿಲೆ ಆಗಲಿಕ್ಕೆ ಸಾಧ್ಯ ಇಲ್ಲ ಹಂಗೆ ಯಾವ ಭೂಮಿ ಕೂಡ ಮಟ್ಟ ಆಗ್ಬೇಕಾದ್ರೆ ಹೊಲ ಉತ್ತಾಗ ಮಾತ್ರ ಭೂಮಿ ಮಟ್ಟಾಗ್ಲಿಕ್ಕೆ ಸಾಧ್ಯ ಹಂಗೆ ನಿಮ್ಮ ಮನಸ್ಸಿನಲ್ಲಿ ನಿಮ್ಮ ಬದುಕಿನಲ್ಲಿ ನೀವು ಶ್ರಮ ಪಟ್ಟಾಗ ಮಾತ್ರ ಫಲವನ್ನು ಸಿಗಲಿಕ್ಕೆ ಸಾಧ್ಯ ಈ ಹಿನ್ನೆಲೆಯಲ್ಲಿ ಇವತ್ತು ನೀವೆಲ್ಲ ಕೆಲಸವನ್ನು ಮಾಡ್ಕೊಂಡು ಬರ್ತಾ ಇದ್ದೀರಿ ದೇವರು ನಮಗೆ ಹೊರನೂ ಕೊಡುವುದಿಲ್ಲ ಶಾಪನೂ ಕೊಡೋದಿಲ್ಲ ಅವಕಾಶ ಮಾತ್ರ ಕೊಡ್ತಾನೆ ಅವಕಾಶ ಕೊಟ್ಟಾಗ ನಾವು ಏನು ಮಾಡ್ತೇವೆ ಅದು ಬಹಳ ಮುಖ್ಯ ಹಿಂಗೆ ಬದುಕಿದಂಥ ಸಂದರ್ಭದಲ್ಲಿ ನಮ್ಮ ಜೀವನದಲ್ಲಿ ನಾವು ಕೂಡ ಸಾಕ್ಷಿ ಗುಡ್ಡೆಗಳನ್ನು ಕೊಟ್ಟು ಹೋಗ್ಬೇಕು ಅನ್ನೋ ಚಿಂತೆಯಲ್ಲೇ ಈ ಮಠ ಈ ಪೀಠ ಇವೆರಡೂ ಕೂಡ ಸಾಕ್ಷಿ ಗುಡ್ಡೆಗಳನ್ನು ಎಲ್ಲೋ ಕೂಡ ಬಿಟ್ಟು ಹೋಗ್ತಾ ಇದೆ ಅದಕ್ಕೆ ನನಗೆ ಕರ್ನಾಟಕ ಸರ್ಕಾರದ ಪರವಾಗಿ ಒಬ್ಬ ವೈಯಕ್ತಿಕವಾಗಿ ಈ ಮಠದ ಒಬ್ಬ ಅಭಿಮಾನಿಯಾಗಿ ಶ್ರೀಗಳು ಮತ್ತು ಅವರೆಲ್ಲ ಬಂಧುಗಳಿಗೆ ಎಲ್ಲನ ಅವರ ಪೀಠಗಳಿಗೆ ಅವರ ಎಲ್ಲ ಮಠಗಳು ಏನು ಇವೆ ಅವೆಲ್ಲರಿಗೂ ಕೂಡ ಈ ಸಂದರ್ಭದಲ್ಲಿ ನನ್ನ ಸಾಕ್ಷಾಂಗ ನಮಸ್ಕಾರಗಳನ್ನ ಅರ್ಪಿಸ್ಲಿಕ್ಕೆ ನಾನು ಬಯಸ್ತಾ ಇದ್ದೇನೆ ಈ ಪೀಠ ಈ ಧರ್ಮ ಗುರುಗಳನ್ನ ಇತಿಹಾಸವನ್ನ ಆಲೋಚನೆ ಮಾಡಿದ್ರೆ ನನಗೆ ನನ್ನ ಶಾಲೆಯಲ್ಲಿ ಒಬ್ಬ ನಮ್ಮ ಅಧ್ಯಾಪಕರು ಒಂದು ಮಾತನ್ನು ಹೇಳಿದ್ದು ನನಗೆ ಬರ್ತದೆ ಅಲೆಕ್ಸಾಂಡರ್ ದಿ ಗ್ರೇಟ್ ಭಾರತವನ್ನು ವಶಪಡಿಸ್ಕೊಳ್ಬೇಕು ಅಂತ ಹೊರಟಿದ್ರಂತೆ ಆಗ ಪ್ರಪಂಚದ ಮೂರನೇ ಭಾಗ ಮೂರಲ್ಲಿ ಎರಡು ಭಾಗ ವಶಪಡಿಸ್ಕೊಂಡಿರ್ತಂತೆ ತನ್ನ ಗುರು ಅರಿಸೋಟೆಟಲ್ಗೆ ಹೋಗಿ ಕೇಳದ್ದಂತೆ ಗುರುಗಳೇ ನಾನು ಭಾರತದ ಕಡೆ ಹೋಗ್ತಾ ಇದ್ದೀನಿ ಭಾರತ ವಶಪಡಿಸ್ಕೊಳ್ಬೇಕು ಅಂತ ಹೋಗ್ತಾ ಇದ್ದೀನಿ ಆದ್ರಿಗೆ ಮೂವತ್ತೆರಡು ಮೂವತ್ತ್ ಮೂರು ವರ್ಷ ನಾನು ಇಡೀ ಪ್ರಪಂಚದ ಎರಡು ಭಾಗವನ್ನು ನಾನು ವಶಪಡಿಸ್ಕೊಂಡಿದ್ದೀರಾ ಭಾರತವನ್ನು ವಶಪಡಿಸ್ಕೊಳ್ಳಿಕ್ಕೆ ಹೋಗ್ತಾ ಇದ್ದೀನಿ ಅಂತ ಆಗ ತನ್ನ ಗುರು ಹೇಳಿದ್ರಂತೆ ನೋಡಪ್ಪ ನೀನು ಭಾರತವನ್ನು ವಶಪಡಿಸ್ಕೊಳ್ತೀನಿ ಅಂತ ಹೋಗ್ತಾ ಇದ್ಯಾ ನೀನು ವಾಪಸ್ ಬರ್ತೀಯೋ ಇಲ್ಲೋ ನನಗೆ ಗೊತ್ತಿಲ್ಲ ನೀನು ವಾಪಸ್ ಬರಬೇಕಾದ್ರೆ ಐದು ವಸ್ತ್ರ ತೆಗೆದುಕೊಂಡು ಬರಬೇಕು ಆ ಐದು ವಸ್ತು ತೆಗೆದುಕೊಂಡು ಬಂದ್ರೆ ನೀನು ಭಾರತವನ್ನು ತೆಗೆದುಕೊಂಡು ಬಂದಂಗೆ ಅಂತೇಳಿ ಏನು ಗುರುಗಳೇ ಅಂತ ಕೇಳಿದ್ರಂತೆ ಒಂದು ರಾಮಾಯಣದ ಗ್ರಂಥ ಎರನೇದು ಮಹಾಭಾರತದ ಗ್ರಂಥ ಮೂರನೇದು ಗಂಗಾ ಜಲ ಐದನೇದು ಕೃಷ್ಣನ ಕೊರಳು ನಾಲ್ಕನೇದು ಐದನೇದು ಒಬ್ಬ ತತ್ವಜ್ಞಾನಿ ಇಂತ ಶಿವಕುಮಾರ್ ಮಹಾಸ್ವಾಮೀಜಿಗಳಂತ ಶಿವಾಚಾರ್ಯ ಶ್ರೀಗಳಂತ ಒಬ್ಬ ತತ್ವಜ್ಞಾನಿ ಕರ್ಕೊಂಡು ಬಂದ್ರೆ ಈ ಐದು ಜನ ಕರ್ಕೊಂಡು ಬಂದ್ರೆ ಇಡೀ ಭಾರತವನ್ನ ತೆಗೆದುಕೊಂಡು ಬಂದಂಗೆ ಅಂತ ಹೇಳಿ ಅಲೆಕ್ಸಾಂಡರ್ ದ ಗ್ರೇಟ್ಗೆ ತನ್ನ ಗುರು ಅರಿಸಲ್ ಹೇಳದಂತೆ ಹಂಗೆ ಈ ದೇಶದ ಒಂದು ದೊಡ್ಡ ಇತಿಹಾಸ ಈ ದೇಶದ ಆಸ್ತಿ ನಮ್ಮ ಸಂಸ್ಕೃತಿ ಇವತ್ತು ಶ್ರೀಗಳು ಏಳು ದಿನ ಐದು ದಿನ ಆರು ದಿನ ಈ ಕಾರ್ಯಕ್ರಮವನ್ನು ಮಾಡಿ ನಮ್ಮಲ್ಲಿರುವಂತಹ ಸಂಸ್ಕೃತಿ ನಮ್ಮತ್ತಿರುವಂತ ಸಾಹಿತ್ಯ ನಮ್ಮತ್ತಿರುವಂಥ ಕ್ರೀಡೆ ನಮ್ಮ ಆಚಾರ ವಿಚಾರಗಳನ್ನ ಪ್ರಚಾರ ಮಾಡಿ ಎಲ್ಲರೂ ಕೂಡ ನೆಮ್ಮದಿಯ ಬದುಕನ್ನು ಇಟ್ಕೊಳ್ಬೇಕು ಅಂತೇಳಿ ನಾವೆಲ್ಲ ಇಲ್ಲಿ ಕೆಲಸ ಮಾಡಲಿಕ್ಕೆ ನಮಗೆ ಮಾರ್ಗದರ್ಶನವನ್ನು ಕೊಡ್ತಾ ಇದ್ದಾರೆ ಎಲ್ಲ ಪಕ್ಷದ ರಾಜಕಾರಣಿಗಳು ನಾವು ಇಲ್ಲಿ ಬರ್ತಾ ಇದ್ದೇವೆ ಶ್ರೀಗಳ ಆಶೀರ್ವಚನ ಕೇಳಲಿಕ್ಕೆ ನಾವು ಬರ್ತಾ ಇದ್ದೇವೆ ಶ್ರೀಗಳಿಂದ ಮಾರ್ಗದರ್ಶನ ಕೇಳಲಿಕ್ಕೆ ಬರ್ತಾ ಇದ್ದೇವೆ ಹಿಂದೆ ಒಂದು ಕಡೆ ಎಲ್ಲ ಒಂದು ಕಡೆ ಅವ್ರು ಮಾತು ಹೇಳಿದೆ ರಾಜಕಾರಣದಲ್ಲಿ ಧರ್ಮ ಇರಬೇಕು ಧರ್ಮದಲ್ಲಿ ರಾಜಕಾರಣ ಇರಬಾರ್ದು ಅಂತ ಮಾತನ್ನು ಕೂಡ ನಾನು ಹೇಳಿದ್ದೆ ಅಂದರೆ ಅನೇಕರು ನಾವು ಮಠಗಳಿಂದ ನಮ್ಮ ರಾಜಕಾರಣ ನಾನು ಅನಪಕ್ಷ ಪಡುವುದಿಲ್ಲ ನನಗೆ ಮಾರ್ಗದರ್ಶನ ಬೇಕು ನಾವು ರಾಜಕಾರಣ ಮಾಡೋರು ಕೂಡ ಧರ್ಮದಿಂದ ನಾವು ರಾಜಕಾರಣವನ್ನು ನಾವು ಮಾಡಬೇಕು ನಮ್ಮ ನಮ್ಮ ಧರ್ಮಗಳನ್ನ ಯಾವ ತತ್ವದಲ್ಲೂ ಕೂಡ ಬೇರೆ ಬೇರೆಗೆ ತೊಂದರೆ ಮಾಡು ಅಂತ ಯಾವತ್ತೂ ಕೂಡ ಹೇಳಲಿಕ್ಕೆ ಸಾಧ್ಯ ಇಲ್ಲ ಇವತ್ತು ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರು ಮಾತಾಡ್ತಾ ಇದ್ರು ಎಲ್ಲ ಧರ್ಮದ ನಾಯಕರುಗಳ ವಿಚಾರಗಳನ್ನ ಇವತ್ತು ಜ್ಯೋತಿ ಬೆಳಗ್ತಾ ಇದೆ ಶುಭಂ ಕರವತಿ ಕಲ್ಯಾಣಂ ಆರೋಗ್ಯಂ ಧನ ಸಂಪದಂ ನ್ಯಾಯಶಕ್ತಿ ಸ್ವರೂಪ ಸಾಯಿ ದೀಪ ಜ್ಯೋತಿ ಪ್ರಕಾಶಿತಂ ತಮ್ಮೆಲ್ಲರೂ ಕೂಡ ಮಂಗಳವಾಗಲಿ ಶುಭವಾಗಲಿ ಆರೋಗ್ಯವಂತರಾಗಲಿ ಐಶ್ವರ್ಯವಂತರಾಗಲಿ ಜ್ಞಾನವಂತರಾಗಲಿ ಬಹಳ ಸಂತೋಷದಿಂದ ಶ್ರೀಗಳು ಒತ್ತಿದಂತ ಜ್ಯೋತಿ ಇವತ್ತು ಬೆಳಗ್ತಾ ಇದೆ ಅಂತಂದ್ರೆ ನಿಮ್ಮ ಮನಸ್ಸಿಗೆ ಒಂದು ದೊಡ್ಡ ಶಕ್ತಿ ಇವತ್ತು ಆಗಿದೆ ಇದೇ ಈ ಹುಣ್ಣಿಮೆಯ ಈ ಒಂದು ಪ್ರತಿಭಾ ತರಳಬಾಳು ಹುಣ್ಣಿಮೆಯ ಈ ಮಹೋತ್ಸವದಲ್ಲಿ ತಮ್ಮೆಲ್ಲರೂ ಕೂಡ ಈ ಸಂದರ್ಭದಲ್ಲಿ ಶುಭವಾಗಲಿ ಆಗಲಿ ನಾನು ಇವತ್ತು ಒಬ್ಬ ಸರ್ಕಾರದ ಪ್ರತಿನಿಧಿಯಾಗಿ ನಾನು ಈ ಮಠದ ಒಬ್ಬ ದೊಡ್ಡ ಅಭಿಮಾನಿಯಾಗಿ ಗುರುವಿನಿಂದ ಬಂಧುಗಳು ಗುರುವಿಂದ ದೈವ ಗುರುವಿಂದ ಪುಣ್ಯ ಎಲ್ಲ ಕಾರ್ಯವನ್ನು ಕೂಡ ಪಡಲಿಕ್ಕೆ ಇವತ್ತು ನಾವು ಬಂದಿದ್ದೇವೆ ಆದ್ರಿಂದ ತಾಯಿ ಜನ್ಮ ನೀಡಿರ್ಬೋದು ನಮ್ಮ ಗುರುಗಳು ಜೀವನಕ್ಕೆ ದಿಕ್ಕನ್ನ ಕೊಡ್ತಾರೆ ಆ ದಿಕ್ಕನ್ನ ಸ್ವೀಕಾರ ಮಾಡಲಿಕ್ಕೆ ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ನಾವೆಲ್ಲ ಸೇರಿದ್ದೇವೆ ಗುರು ಕೊಟ್ಟಂತ ಶಾಶ್ವತವಾದಂತ ಸಂಪತ್ತು ಅಂತ ನಾವೆಲ್ಲ ಇದ್ದೇವೆ ಇವತ್ತು ಗುರುಗಳು ಅನೇಕ ಸಂದರ್ಭದಲ್ಲಿ ವಿಚಿತ್ರವಾದಂತ ನಮಗೆ ಮಾರ್ಗದರ್ಶನವನ್ನು ಕೊಟ್ಕೊಂಡು ಬರ್ತದೆ ಕೊಟ್ಕೊಂಡು ಬರ್ತಾ ಇದ್ದಾರೆ ಇದನ್ನು ನಾವು ಯಾವ ರೀತಿ ಪಡ್ಕೊಳ್ತೀವಿ ಅದು ಬಹಳ ಮುಖ್ಯ ಇನ್ನೊಂದು ಕಡೆ ನನಗೆ ಒಬ್ಬ ಗುರುಗಳು ಹೇಳಿದಂತ ಒಂದು ಮಾತು ನನಗೆ ನೆನಪು ಬರ್ತದೆ ತ್ರೇತದೊಳ್ ಗುರು ಶಿಷ್ಯ ಆ ವಿಚಾರಕ್ಕೆ ನಾನು ಚರ್ಚೆ ಮಾಡೋಕ್ಕೆ ನಾನು ಹೋಗುವುದಿಲ್ಲ ಬೇರೆ ಸಂದರ್ಭದಲ್ಲಿ ನಾನು ಮಾತಾಡ್ತೀನಿ ಇವತ್ತು ಯೋಗಿಗಳಿಗೆ ಕುಲ ಯಾವತ್ತೂ ಕೂಡ ಬರಲಿಕ್ಕೆ ಸಾಧ್ಯ ಇಲ್ಲ ಆಕಾಶಕ್ಕೂ ಕಂಬಗಳನ್ನು ಇರಲಿಕ್ಕೆ ಸಾಧ್ಯ ಇಲ್ಲ ಸ್ವರ್ಗದ ಮೇಲೆ ಸ್ವರ್ಗದಲ್ಲಿ ಕೀಳಿಲ್ಲ ಮೇಳಿಲ್ಲ ಇವತ್ತು ಯಾವುದೇ ಜಾತಿ ಯಾವುದೇ ಧರ್ಮ ನೋಡದೆ ಮೇಲು ಕೀಳೆನ್ನದೆ ಭಾವ ಇಲ್ಲದೆ ನಾವೆಲ್ಲ ಇಲ್ಲಿ ಸೇರಿದ್ದೇವೆ ಆಭರಣಗಳಿಗೆ ಬೇಕಾದಷ್ಟು ರೂಪಗಳು ಇರ್ತದೆ ಆದರೆ ಕೊನೆಗೆ ಆಭರಣವನ್ನು ತಯಾರು ಮಾಡೋದು ಕೊನೆಗೆ ಚಿಂದಲ್ಲಾರಾಗಬೇಕು ಬೆಳ್ಳಿಲ್ಲಾರಾಗಬೇಕು ಇಲ್ಲ ಬೇರೆ ಯಾವುದಾದ್ರು ಒಂದು ಲೋಹ ಇರ್ಬೋದು ಆದರೆ ವಿವಿಧ ರೀತಿಯಲ್ಲಿ ಹಂಗೆ ಇವತ್ತು ನಾವು ಮನುಷ್ಯರಲ್ಲಿ ವಿಚಿತ್ರವಾದಂಥ ರೂಪ ಇದ್ದರೂ ಕೂಡ ಕೊನೆಗೆ ನಾವು ಮನುಷ್ಯತ್ವವನ್ನು ಯಾವ ಕಾರಣಕ್ಕೂ ಮರಿಬಾರ್ದು ಮನುಷ್ಯತ್ವೇ ಬಹಳ ಮುಖ್ಯ ಇಲ್ಲಿ ಮಾನವೀಯತೆಯೇ ಬಹಳ ಮುಖ್ಯ ಇದರಲ್ಲಿ ನಾವೆಲ್ಲ ಇಟ್ಕೊಂಡಿರ್ಬೇಕು ದೇಹಗಳು ಬೇರೆ ಬೇರೆ ನಮ್ಮೆಲ್ಲ ಇರ್ಬೋದು ಆದರೆ ನಮ್ಮ ವಿಚಾರಗಳು ನಮ್ಮಲ್ಲಿ ಹಸುವು ಎಲ್ಲ ಕೂಡ ಒಂದೇ ಕೆಲವರು ಕಪ್ಪಿರ್ತದೆ ಕೆಲವರು ಬೆಳಗಿರ್ತದೆ ಕೆಲವರು ಕೆಂಜ್ಗಿರ್ತದೆ ಈಗ ಕಪ್ಪುಗಿರ್ದವ್ರಿಗೆ ಏನಾದ್ರು ರಕ್ತ ಬೇರೆ ಬಣ್ಣ ಏನಾದ್ರು ಇರ್ಲಿಕ್ಕೆ ಸಾಧ್ಯನಾ ಕೆಂಪು ಯಾರ ಹತ್ತ ಕ ಕಣ್ಣಲ್ಲಿ ನೀರು ಬಂದಾಗ ಉಪ್ಪು ಅಲ್ಲಿ ಉಪ್ಪು ನೀರು ಬರ್ತದೆ ಅದಕ್ಕೆ ಯಾವ್ದಾದ್ರು ಬೇರೆ ಜಾತಿ ಮೇಲೆ ಏನಾದ್ರು ಇರ್ಲಿಕ್ಕೆ ಸಾಧ್ಯನಾ ಇಲ್ಲ ಬೆವ್ರನಲ್ಲಿ ಯಾವ್ದಾದ್ರು ಬೇರೆ ರೀತಿ ಇರ್ಲಿಕ್ಕೆ ಸಾಧ್ಯನಾ ಹಂಗೆ ಮಾನವ ಧರ್ಮ ಇದೆಯಲ್ಲ ಮಾನವ ಜಾತಿ ಇದೆಯಲ್ಲ ಇದ್ರ ಬಗ್ಗೆ ನಾವು ವಿಚಿತ್ರವಾಗಿ ಒಟ್ಟಾಗಿ ನಾವು ಕೆಲಸವನ್ನು ನಾವು ಮಾಡ್ಕೊಂಡು ಹೋಗ್ಬೇಕು ಇವತ್ತು ನಮ್ಮ ಸ್ನೇಹಿತ ನಮ್ಮ ಈ ಕ್ಷೇತ್ರದ ಶಾಸಕ ನಮ್ಮ ಸಂಗಮೇಶ್ ಅಣ್ಣ ಒಂದು ಇಪ್ಪತ್ತೈದು ಫೋನ್ ಮಾಡಿರಬೇಕು ಅಣ್ಣ ಬರಲೇಬೇಕು ಅಣ್ಣ ಬರಲೇಬೇಕು ನಾನು ಬಂದೇ ಬರ್ತೀನಿ ಅಯ್ಯ ನಾನು ಇರೋದೇ ನಿನಗೋಸ್ಕರ ನಾನು ನಿನಗೆ ಶಕ್ತಿ ಕೊಡ್ಲಿಕ್ಕೆ ಆಗ ಬಂದೇ ಬರ್ತೀನಿ ಅಂತ ಹೇಳಿ ಇವತ್ತು ಬಂದಿದ್ದೇನೆ ಈ ಕ್ಷೇತ್ರದ ಅಭಿವೃದ್ಧಿಗೆ ಹತ್ತಾರು ಪ್ರಯತ್ನಗಳನ್ನ ಮಾಡಿ ಇವತ್ತು ಈ ಕ್ಷೇತ್ರದ ಅಭಿವೃದ್ಧಿಗೆ ಹಗ್ಲು ರಾತ್ರಿ ದುಡಿದು ಸಾವಿರಾರು ಕೋಟಿ ರೂಪಾಯಿಯನ್ನು ತಂದು ಈ ಕ್ಷೇತ್ರದ ಅಭಿವೃದ್ಧಿಗೆ ಎಲ್ಲ ಇಲಾಖೆಯಲ್ಲೂ ತಂದು ಇವತ್ತು ಸಾಕ್ಷಿ ಗುಡ್ಡಗಳನ್ನು ಬಿಟ್ಟು ಹೋಗ್ತಾ ಇದ್ದಾರೆ ಸೊ ಅದರಿಂದ ಶ್ರೀಗಳು ತಮ್ಮದು ಎಲ್ಲ ಆಶೀರ್ವಾದ ಯಾವಾಗಲೂ ಅವ್ರ ಮೇಲೆ ಇರಬೇಕು ಇಡೀ ಸರ್ಕಾರ ಅವ್ರ ಜೊತೆಯಲ್ಲಿ ಇದೆ ಆ ದೃಷ್ಟಿಯಿಂದ ಇವತ್ತು ಬಂದಿದ್ದೇವೆ ನಮ್ಮ ಬಸವರಾಜ್ರವರು ಕೂಡ ಅವರು ಶ್ರೀಗಳು ಹೇಳಿದ್ರು ಅವ್ರ ಕ್ಷೇತ್ರಕ್ಕೆ ಅವರ ಕ್ಷೇತ್ರಕ್ಕೆ ನೀರಾವರಿ ವಿಚಾರದಲ್ಲಿ ಅವ್ರಿಗೂ ಕೂಡ ನಾನು ನೂರಾರು ಕೋಟಿಗಳನ್ನು ಈಗಾಗಲೇ ಬಿಡುಗಡೆಯನ್ನು ನಾನು ಮಾಡಿದ್ದೇನೆ ಶ್ರೀಗಳು ಹೇಳಿದಂಥ ಮಾರ್ಗದರ್ಶನದಲ್ಲಿ ಇವತ್ತು ನಾವೆಲ್ಲ ನೀರಾವರಿಗೆ ಅತಿ ಹೆಚ್ಚು ಶಕ್ತಿಯನ್ನು ತುಂಬುವಂಥ ಕೆಲಸವನ್ನು ನಾವು ಮಾಡಿಕೊಂಡು ನಾವು ಬರ್ತಾ ಇದ್ದೇವೆ ಆದ್ರಿಂದ ಇವತ್ತು ತಮ್ಗೆ ನಾನು ಹೇಳೋದಿಷ್ಟೇ ಇವತ್ತು ನಾವು ಎಲ್ಲ ಧರ್ಮಗಳನ್ನ ಒಟ್ಟಿಗೆ ತೆಗೆದುಕೊಂಡೋಗಿ ಶಾಂತಿಯನ್ನು ನೆನೆಸಿ ಎಲ್ಲ ಜಾತಿ ಎಲ್ಲ ಸಮುದಾಯನ ಒಟ್ಟು ತೆಗೆದುಕೊಂಡು ಹೋಗ್ಬೇಕು ನಾವು ಸರ್ಕಾರದಲ್ಲಿ ಅನೇಕ ಕಾರ್ಯಕ್ರಮಗಳನ್ನು ನಾವು ಕೊಟ್ಟಿದ್ದೇವೆ ಐದು ಗ್ಯಾರಂಟಿಗಳು ಕೊಟ್ಟಿದ್ದೇವೆ ಜಾತಿ ಧರ್ಮ ಅನ್ನೋದು ನೋಡದೆ ಎಲ್ಲ ವರ್ಗ ಎಲ್ಲ ಸಮಾಜಕ್ಕೂ ನೊಂದವ್ರಿಗೆ ಇವತ್ತು ಸಹಾಯ ಮಾಡಬೇಕು ಅಂತ ಒಂದು ಐತಿಹಾಸಿಕ ತೀರ್ಮಾನವನ್ನು ನುಡ್ದಂತೆ ನಡೆದಿದ್ದೇವೆ ಬಸವಣ್ಣವರ ಆಚಾರ ವಿಚಾರದಲ್ಲಿ ಈ ಸರ್ಕಾರ ಕೂಡ ನಡೀತಾ ಇದೆ ಈ ದಿಟ್ಟಿನಲ್ಲಿ ನಿಮ್ಮೆಲ್ಲರ ಆಶೀರ್ವಾದ ಇರಲಿ ಅಂತ ಈ ಸಂದರ್ಭದಲ್ಲಿ ಹೇಳಿ ತಮ್ಮೆಲ್ಲರೂ ಕೂಡ ಇಷ್ಟೆಲ್ಲ ಹೇಳಿ ತಾವೆಲ್ಲ ಈ ಸಂದರ್ಭದಲ್ಲಿ ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಸೇದಿರಿ ಭಗವಂತ ನಿಮ್ಮೆಲ್ಲರೂ ಕೂಡ ಆಶೀರ್ವಾದ ಮಾಡಲಿ ಶ್ರೀಗಳ ಆಶೀರ್ವಚನಕ್ಕೆ ತಾವೆಲ್ಲ ಕಾಯ್ತಾ ಇದ್ದೀರಿ ನಿಮ್ಮ ಆಶೀರ್ವಾದ ಸದಾ ಇರಲಿ ನನ್ನ ಮೇಲೆ ನಮ್ಮ ಸರ್ಕಾರದ ಮೇಲೆ ಯಾವಾಗಲೂ ಕೂಡ ಇರಲಿ ಅಂತ ಹೇಳಿ ತಮ್ಮನ್ನು ಪ್ರಾರ್ಥಿ ಶುಭವನ್ನು ಹಾರೈಸಿ ನನ್ನ ಮಾತನ್ನು ಮುಗಿಸ್ತೇನೆ ಜೈ ಹಿಂದ್ ಜೈ ಕರ್ನಾಟಕ ಜೈ ಶ್ರೀಗಳು ತಮ್ಮ ಮುಖ್ಯ ಅತಿಥಿಗಳ ನುಡಿಗಳನ್ನಾಡಿದ